CM Siddaramaiah ಕಾಂಗ್ರೆಸ್ನ ಮಾಸ್ ಲೀಡರ್. ದಲಿತ ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟ ನಂತರದಲ್ಲಿ ಅಧಿಕಾರ ಹಂಚಿಕೆ ಚರ್ಚೆ ಮಧ್ಯದಲ್ಲಿ ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ಆಗಿರ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾನೆ ಇದೆ. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋ ಹೇಳಿಕೆ ಸಿದ್ದು ಬಣದಿಂದ ಕೇಳಿ ಬರ್ತಾ ಇದೆ. ಇದಕ್ಕೆ ಕೌಂಟರ್ ಕೊಡೋದಕ್ಕೆ ಡಿಕೆಶಿ ಮುಂದಾಗಿದ್ದು, ಒಕ್ಕಲಿಗ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ.
ಸೊ ಅವ್ರು ಬೇಕೇ ಬೇಕು ನಮಗೆ, ಅಂದ್ರೆ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
congress ಪಾರ್ಟಿ ಸ್ಟ್ರೆಂತ್ ಯಾರ್ರಿ? ಸಿದ್ದರಾಮಯ್ಯ ಅಂಡ್ ಕಂಪನಿ.
ನಮ್ಮಲ್ಲಿ ಅಧಿಕೃತ ಹೈಕಮಾಂಡ್ ಏನ್ ಹೇಳ್ತದೆ ಅದು ಅಂತಿಮ.
ಕೂತ್ ಬಿಟ್ಟಿದ್ರಲ್ಲ ಭದ್ರವಾಗಿ ಚರ್ಚೆಯಲ್ಲಿ ಬಂತು ಬಿಡಿ.
ಸಿದ್ದರಾಮಯ್ಯ ಇಲ್ಲದಿದ್ದರೆ ಕಾಂಗ್ರೆಸ್ಗೆ ಗೆಲುವಿಲ್ಲ. 5 ವರ್ಷವೂ ಸಿಎಂ ಆಗಿ ಸಿದ್ದರಾಮಯ್ಯ ಇರ್ತಾರೆ. congress ಹೈಕಮಾಂಡ್ ದಲಿತ ಸಮಾವೇಶಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಿದ್ದ ಹಾಗೆ ಸಿದ್ದರಾಮಯ್ಯ ಬಣದ ಸಚಿವರು ಆಕ್ಟಿವ್ ಆಗಿದ್ದಾರೆ. ಮುಂದಿನ 5 ವರ್ಷ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಿರಬೇಕು. ಮತ್ತೊಂದು ಅವಧಿಗೆ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಚುನಾವಣೆ ಮಾಡಬೇಕು. ಹೊಸ ನಾಯಕತ್ವ ಬರುವ ತನಕ ಸಿದ್ದರಾಮಯ್ಯ ಬೇಕು ಅನ್ನೋ ಚರ್ಚೆ ಶುರುವಾಗಿದೆ. ಸತೀಶ್ ಜಾರಕಿಹೊಳಿ ಮಾತಿಗೆ ದನಿಗೂಡಿಸಿರುವ ಸಚಿವ ಕೆಎನ್ ರಾಜಣ್ಣ congress ಅಂದ್ರೆ ಸಿದ್ದರಾಮಯ್ಯ ಎಂದಿದ್ದಾರೆ.
ಅವ್ರು ಇರ್ಬೇಕಂತ ನಮ್ಮದು ಆಸೆ ಇದೆಲ್ಲ. ಇಂದು ಕೂಡ ನಾನು ಹೇಳಿದ್ದೀನಿ, ಅವ್ರು ಒಂದೇಳೆ ನಿವೃತ್ತಿ ಆದರೂ ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದರೂ ಸ್ಪರ್ಧೆ ಮಾಡದೇ ಇದ್ರು ಪಕ್ಷದ ಪರವಾಗಿ ಇರ್ಬೇಕು ಅವರು. ಅಂದ್ರೆ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲೇನು ಪ್ರಶ್ನೆ ಇಲ್ಲ. ಅದಾದ ಪ್ರಶ್ನೆ ಇಲ್ಲ, ಅದನ್ನ ಆಲ್ರೆಡಿ ಹೇಳಿದ್ದೀನಿ. ಅವ್ರು ಬೇಕು ನಮಗೆ, ಅವ್ರು ನಿವೃತ್ತಿ ಆದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ ತಯಾರಾಗುವವರೆಗೆ ಸಿದ್ದರಾಮಯ್ಯ ಅವರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ ನಮ್ಮ ಪಕ್ಷಕ್ಕೆ.
ಈಗ ಬಿಜೆಪಿ ಪಾರ್ಟಿಗೆ ಸ್ಟ್ರೆಂತ್ ಯಾರ್ರಿ? ಯಡಿಯೂರಪ್ಪ. ಯಡಿಯೂರಪ್ಪ ಒಂದು ಸ್ಟ್ರೆಂತ್ ಬಿಜೆಪಿಗೆ. JDS party strength ಯಾರ್ರಿ? Deve Gowda and company. Congress party strength ಯಾರ್ರಿ? ಸಿದ್ದರಾಮಯ್ಯ and company. ಇವ್ರು ಯಾರು ಇಲ್ದೇನೆ ಆಯಾ ಪಾರ್ಟಿ ಎಲ್ಲಿ ನಡೀತವೆ ನೋಡೋಣ, ನೀವ್ ಹೇಳ್ರಿ, ವಾಸ್ತವಾಂಶ ಮಾತಾಡಿ.
ಸಿದ್ದರಾಮಯ್ಯ ಮುಂದಿನ ಎಲೆಕ್ಷನ್ ತನಕ ನಾಯಕತ್ವ ವಹಿಸ್ಕೋಬೇಕು, ಮುಂದೆ ಚುನಾವಣೆಗೆ ಸ್ಪರ್ಧಿಸದಿದ್ದರೂ ಕಾಂಗ್ರೆಸ್ಗೆ ಶಕ್ತಿಯಾಗಿ ಇರಬೇಕು ಅನ್ನೋ ಮಾತುಗಳ ನಡುವೆ 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯ ಅವರೇ ಮುಂದುವರಿಯುತ್ತಾರೆ, ಅವರನ್ನ ಕೆಳಕ್ಕಿಳಿಸಲು ಸಾಧ್ಯವೇ ಇಲ್ಲ ಅಂತಾನು ಸಿದ್ದರಾಮಯ್ಯ ಆಪ್ತವಲಯ ಬ್ಯಾಟಿಂಗ್ ಮಾಡಿದೆ.
ಮುಖ್ಯಮಂತ್ರಿಗಳು 7 ವರ್ಷಕ್ಕೆ 10 ವರ್ಷ ಆಗ್ತಾರೆ ಉಳಿತಾರೆ. ಯಾರು ಅವ್ರನ್ನ ಮಾಡಿಲ್ಲ. ಹೈಕಮಾಂಡ್ ಇವತ್ತೊಂದು ದಿವಸ ನಮ್ಮಲ್ಲಿ ಅಧಿಕೃತ ಹೈಕಮಾಂಡ್ ಏನ್ ಹೇಳ್ತದೆ ಅದು ಅಂತಿಮ. ಹೈಕಮಾಂಡ್ ಏನ್ ಹೇಳಿದೆ ನಿಮ್ಗೆ. ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳು ತಮ್ಮ ಪೂರ್ಣಾವಧಿಯನ್ನ ಪೂರೈಸ್ತಾರೆ. ಮತ್ತೆ ಅವರ ನೇತೃತ್ವದಲ್ಲಿ ಚುನಾವಣೆ ಆಗ್ತದೆ, ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ.
ಸಿದ್ದರಾಮಯ್ಯ ಮಾಸ್ ಲೀಡರ್ ಅಲ್ವಾ? ಮಾಸ್ ಲೀಡರ್ ಬೇಡ ಅಂತ ಹೇಳೋರು ಯಾರು? Which political party which say ಒಬ್ಬ ಅಗಾಧವಾದಂಥ ಜನಬೆಂಬಲ ಇರುವಂಥ ನಾಯಕ ಬೇಡಪ್ಪ, ನಿರಷ್ಟಕ ಅಂತ ಹೇಳ್ತಾರೆ ಯಾರಾದರೂ? ರಾಜಕೀಯ ಕ್ಷೇತ್ರ ನೋಡಿದಾಗ ಸಿದ್ದರಾಮಯ್ಯ ಒಬ್ಬರು ಮಾಸ್ ಲೀಡರ್. ಅವರ ಆರೋಗ್ಯ ಇರೋ ತನಕ, ಫಿಟ್ ಇರೋ ತನಕ ಅವರ ಸೇವೆ ಮತ್ತು ಸಂಘಟನೆಗೆ ಅವರ ಕೊಡುಗೆ ಅಗತ್ಯವಾಗಿ ರಾಜ್ಯದ ಅಭಿವೃದ್ಧಿಗೆ, ಉತ್ತಮ ಆಡಳಿತಕ್ಕೆ ಅವ್ರಿಗೆ ಬೇಕಾಗಿದೆ. ಹೀಗಾಗಿ ಆ ಥರ ಇರೋರನ್ನ ಯಾರು ಕಳ್ಕೊಳ್ಳೋಕೆ ಇಷ್ಟಪಡ್ತಾರೆ?
ಸಿದ್ದರಾಮಯ್ಯ ಸಕ್ರಿಯ ರಾಜಕೀಯದಲ್ಲಿ ಇರಬೇಕು. ಮುಂದಿನ ಅವಧಿಗೂ ಸಿದ್ದರಾಮಯ್ಯ ನೇತೃತ್ವ ಇದ್ದರೆ ಕಾಂಗ್ರೆಸ್ಗೆ ಅನುಕೂಲ ಅನ್ನೋದು ಸಿದ್ದರಾಮಯ್ಯ ಆಪ್ತರ ನಿರೀಕ್ಷೆ. ಇನ್ನು ಸಿದ್ದರಾಮಯ್ಯ ಇಲ್ಲದೇ ಇದ್ದರೆ ಕಾಂಗ್ರೆಸ್ ಗೆಲ್ಲುವುದು ಕಷ್ಟ. ಹೀಗಾಗಿ ಮುಂದಿನ ಚುನಾವಣೆಯನ್ನೂ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಮಾಡಬೇಕು. ಒಂದು ವೇಳೆ ಸಿದ್ದರಾಮಯ್ಯ ರಾಜಕೀಯದಿಂದ ದೂರವಾದರೆ ಅಹಿಂದ ಮತಗಳು ಛಿದ್ರವಾಗುವ ಆತಂಕ ಆಪ್ತರನ್ನ ಕಾಡುತ್ತಿದೆ. congress ಪಕ್ಷದ ನೇತೃತ್ವವನ್ನ ಸಿದ್ದರಾಮಯ್ಯ ವಹಿಸದಿದ್ದರೆ ಪಕ್ಷದಲ್ಲಿ ಡಿಕೆ ಶಿವಕುಮಾರ್ ಸ್ಟ್ರಾಂಗ್ ಆಗುತ್ತಾರೆ. ಪಕ್ಷದಲ್ಲಿರುವ ಹಿರಿಯ ನಾಯಕರು ಮೂಲೆಗುಂಪಾಗುವ ಭಯ ಕಾಡುತ್ತಿದೆ. ಸಿದ್ದರಾಮಯ್ಯ ಜೊತೆಗಿರುವ ಹಿರಿಯ ನಾಯಕರಿಗೆ ಸಚಿವ ಸ್ಥಾನ ಸಿಗೋದು ಡೌಟ್. ಎರಡನೇ ಹಂತದ ಲೀಡರ್ಸ್ಗೆ ಅವಕಾಶ ಕೊಟ್ಟು ಸೈಡ್ಲೈನ್ ಮಾಡುವ ಮೂಲಕ congress ಪಕ್ಷದಲ್ಲಿ ಸಿದ್ದರಾಮಯ್ಯ ಆಪ್ತರ ಪ್ರಾಬಲ್ಯ ಕಡಿಮೆಯಾಗುತ್ತದೆ ಅನ್ನೋ ಕಾರಣಕ್ಕೆ ಆತಂಕ ಎದುರಾಗಿದೆ. ಸಿದ್ದರಾಮಯ್ಯ ಎಲ್ಲರೂ ಒಪ್ಪುವಂತಹ ನಾಯಕತ್ವ ಹೊಂದಿದ್ದಾರೆ. congress ಪಕ್ಷ ಅಧಿಕಾರಕ್ಕೆ ಬಂದರೆ ಮತ್ತೊಂದು ಅವಧಿಗೆ ಸಿಎಂ ಆಗಲೂಬಹುದು. ಸಿದ್ದರಾಮಯ್ಯ ಇರೋವರೆಗೆ ಹಿರಿಯ ನಾಯಕರ ಸ್ಥಾನ ಸುಭದ್ರವಾಗಿರುತ್ತದೆ. ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ಗೆ ಟಕ್ಕರ್ ಕೊಡಲು ಸಿದ್ದರಾಮಯ್ಯಗೆ ಮಾತ್ರ ಸಾಧ್ಯ. ಜೊತೆಗೆ congress ಬಲಿಷ್ಠವಾಗಲು ಸಿದ್ದರಾಮಯ್ಯ ನೇತೃತ್ವ ಅನಿವಾರ್ಯ ಎನ್ನುವುದು ಸಿದ್ದರಾಮಯ್ಯ ಮಾತಿನ ಅರ್ಥ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೂ ಚೆಕ್ಮೇಟ್ ಪ್ಲಾನ್. ಅಧ್ಯಕ್ಷ ಸ್ಥಾನ ಕೊಟ್ಟರೆ ಸಚಿವ ಸ್ಥಾನ ಬಿಡ್ತೇನೆ ರಾಜಣ್ಣ. ಸಿದ್ದರಾಮಯ್ಯ ಮುಂದಿನ ಚುನಾವಣೆಗೂ ನಾಯಕತ್ವ ವಹಿಸಬೇಕು ಹಾಗೂ 5 ವರ್ಷ ಸಿಎಂ ಆಗಿ ಮುಂದುವರಿಬೇಕು ಅನ್ನೋದರ ಜೊತೆಗೆ ಡಿಕೆ ಶಿವಕುಮಾರ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅನ್ನೋದು ಸಿದ್ದರಾಮಯ್ಯ ಬಣದ ನಾಯಕರ ಒತ್ತಾಸೆ. ಈ ಬಗ್ಗೆ ಸತೀಶ್ ಜಾರಕಿಹೊಳಿ ಮಾತನಾಡಿ, ಅಧ್ಯಕ್ಷರ ಬದಲಾವಣೆ ಹೈಕಮಾಂಡ್ ನಿರ್ಧಾರ ಎಂದಿದ್ದಾರೆ. ಒನ್ ಮ್ಯಾನ್ ಒನ್ ಪೋಸ್ಟ್ ಎಂದಿರುವ ರಾಜಣ್ಣ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಾನೂ ಸಚಿವ ಸ್ಥಾನ ಬಿಡ್ತೀನಿ ಎಂದಿದ್ದಾರೆ.
ಪವರ್ ಶೇರಿಂಗ್ ಆಗಿದೆ ನಮ್ಗೆ ಗೊತ್ತಿಲ್ಲ, ಇವರೇ ಮುಂದುವರಿತಾರ ಇಲ್ಲ ನಮ್ಗೆ ಗೊತ್ತಿಲ್ಲ. ಸೊ ಅದು ಏನಿದ್ರು AICC ಅವ್ರು ಖರ್ಗೆ ಅವ್ರು ಹೇಳಬೇಕು, ಖರ್ಗೆಜಿ ಸುರ್ಜೇವಾಲಾರು ಹೇಳ್ಬೇಕು ಅದಕ್ಕೆ. ಯಾಕೆ ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲವೇ ಇಲ್ಲ. ಕರ್ನಾಟಕದ ಬಗ್ಗೆ ಇನ್ನೂ ಚರ್ಚೆ ಇಲ್ಲ, ಅದು ಬೇರೆ ರಾಜ್ಯದ ಬಗ್ಗೆ ಹೇಳಿರ್ಬೋದು. ಅದು ಬಂದಾಗ ಚರ್ಚೆ ಮಾಡೋಣ, ನಿನ್ನೆ ಹೇಳಿದ್ದೀನಿ ಚರ್ಚೆ ಮಾಡೋಣ.
ಸದ್ಯಕ್ಕಾಗಲ್ಲ ಅಂತಾನೆ ಸರ್.
ಗೊತ್ತಿಲ್ಲ ನನಗೆ ಅದು ಯಾವುದು ಈ ನಮ್ಮ ರಾಜ್ಯ ಹೇಳಿದಾರ ಬೇರೆ ರಾಜ್ಯ ಹೇಳಿದಾರ. ಸೊ ಚರ್ಚೆ ಪ್ರಾರಂಭದಾಗ ನಮ್ಮ ಅಭಿಪ್ರಾಯ ಹೇಳ್ತದೆ.
ನಾನು ನೋಡ್ರಿ, ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನೋದು ನಾನು ಒಪ್ತೀನಿ, ಗೊತ್ತಾಯ್ತಾ? ನಾನು ಇದರಲ್ಲಿ ನೀವು ಅಧ್ಯಕ್ಷ ಸ್ಥಾನ ಮಾಡ್ತೀನಿ ಅಂದ್ರೆ ಮಾಡ್ತೀನಿ, ಮಂತ್ರಿಗಿರಿ ಬಿಡ್ತೀನಿ ಅಂತ ಹೇಳಿದ್ದೀನಿ. ಇನ್ನೇನಾಗಬೇಕು? ಮಂತ್ರಿಗಿರಿ ಬೇಡಪ್ಪ ನನಗೆ, ಬೇಕಾದ್ರೆ ಬಿಟ್ಟೆ.
ಸಿದ್ದರಾಮಯ್ಯ ಬಣಕ್ಕೆ ಡಿಕೆಶಿ ಬಣದಿಂದ ಕೌಂಟರ್.
ದಲಿತ ಶಕ್ತಿ ವಿರುದ್ಧ ಒಕ್ಕಲಿಗ ಅಸ್ತ್ರ ಪ್ರಯೋಗಕ್ಕೆ ಪ್ಲಾನ್. ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವ ಮೂಲಕ ಒಕ್ಕಲಿಗ ದಾಳ ಉರುಳಿಸಲು ಡಿಕೆ ಶಿವಕುಮಾರ್ ಮುಂದಾಗಿದ್ದು, ಒಕ್ಕಲಿಗ ಶಾಸಕರು ಶೀಘ್ರವೇ ಹೈಕಮಾಂಡ್ ಭೇಟಿಗೆ ಮುಂದಾಗಿದ್ದಾರೆ. ಒಕ್ಕಲಿಗ ನಾಯಕರು ಯೋಗೇಶ್ವರ್ ನೇತೃತ್ವದಲ್ಲಿ ದೆಹಲಿ ದಂಡಯಾತ್ರೆ ಮಾಡುವ ಮೂಲಕ ದಲಿತ ಲೀಡರ್ಸ್ಗೆ ಕೌಂಟರ್ ಕೊಡುವ ಚಿಂತನೆ ನಡೆದಿದ್ದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸದ್ಯಕ್ಕೆ ಬೇಡ, ಡಿಕೆಶಿ ಅಧ್ಯಕ್ಷತೆಯಲ್ಲೇ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಶೀಘ್ರದಲ್ಲೇ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಿದ್ದು, ಡಿಕೆಶಿ ಕೆಳಗಿಳಿಸಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಎಫೆಕ್ಟ್ ಆಗಲಿದೆ. ಪಕ್ಷಕ್ಕಾಗಿ ಡಿಕೆಶಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅಧಿಕಾರ ಹಂಚಿಕೆಯಾದರೆ ಸಿಎಂ ಸ್ಥಾನ ನೀಡಬೇಕು. ಪಕ್ಷದ ಪರವಾಗಿ ಒಕ್ಕಲಿಗ ಸಮುದಾಯ ನಿಂತಿದೆ. ಒಂದು ವೇಳೆ ಡಿಕೆಶಿ ಕೆಳಗಿಳಿಸಿದ್ರೆ ಸಮುದಾಯದ ವಿರೋಧ ಎದುರಾಗಲಿದೆ ಎಂದು ಮನವರಿಕೆ ಮಾಡಿಕೊಡಲು ಮುಂದಾಗಿದ್ದಾರೆ. ದಲಿತ ಸಮಾವೇಶಕ್ಕೆ Congress high command green signal ಸಿಗ್ತಿದ್ದ ಹಾಗೆ ಸಿದ್ದರಾಮಯ್ಯ ಬಣ ಸ್ಟ್ರಾಂಗ್ ಆಗಿದ್ದು, ಡಿಕೆ ಶಿವಕುಮಾರ್ ಕೂಡ ಒಕ್ಕಲಿಗ ಅಸ್ತ್ರ ಪ್ರಯೋಗ ಮಾಡಲು ಸಿದ್ಧತೆಗಳು ನಡೆಯುತ್ತಿವೆ. ಕನಕಪುರದಲ್ಲಿ ನೂತನ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ದು, ಒಕ್ಕಲಿಗ ಶಕ್ತಿ ಪ್ರದರ್ಶನ ಮಾಡಲಾಗಿದೆ. ರಾಜಣ್ಣ ಬಗ್ಗೆ ಮಾತನಾಡುತ್ತಿದ್ದಂತೆ ಡಿಕೆಶಿ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನೂ ಡಿಕೆ ಸುರೇಶ್ ಮಾತನಾಡಿ, ಅದನ್ನು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಎಂದಿದ್ದಾರೆ.
ಸರ್, ಈಗ ರಾಜಣ್ಣ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಕೆಪಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಾವು ವಹಿಸ್ಕೊಳ್ಳೋಕೆ ನಿರ್ಧಾರ, ಸಚಿವ ಸ್ಥಾನ ಕೂಡ ಬಿಡ್ತೀನಿ ಅಂತ.
ಸರ್, ಈಗ ಸರ್ ಮೈಸೂರು ರಾಜಮನೆತನದವ್ರಿಗೆ
ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅದನ್ನ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಹೊರತು ನಾವ್ಯಾರು ಕೂಡ ಅದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ.
ದಲಿತ ಸಮಾವೇಶಕ್ಕೆ ಗ್ರೀನ್ ಸಿಗ್ನಲ್ ಬಗ್ಗೆ ಮಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ದಲಿತ ಸಮಾವೇಶಕ್ಕೆ ಯಾರೂ ಬೇಡ ಎಂದಿಲ್ಲ. congress ಯಾವತ್ತೂ ಸಾಮಾಜಿಕ ನ್ಯಾಯದ ಪರ ಇರೋ ಪಕ್ಷ, ಶೋಷಿತ ವರ್ಗದ ಪರ ಧ್ವನಿ ಎತ್ತಿದ ಇತಿಹಾಸ congress ಪಕ್ಷಕ್ಕೆ ಇದೆ ಎಂದಿದ್ದಾರೆ.
ಈಗ ಸಣ್ಣ ಸಣ್ಣ ಸಮುದಾಯದವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥದ್ದು congress ಮಾತ್ರ. ಇದು ಬೇರೆ ಪಕ್ಷದಲ್ಲಿ ಕೇವಲ ಒಂದೇ ಒಂದು ಪ್ರಬಲ ವರ್ಗ ಮಾತ್ರ ಅವರು CM ಬಗ್ಗೆ ಆಲೋಚನೆ ಮಾಡ್ಬೋದು. ಸಾಮಾಜಿಕ ನ್ಯಾಯ SM ಕೃಷ್ಣನೂ ಆಗಿದ್ದಾರೆ, ಬೇರೆ ಸಮಾಜದವರು ಆಗಿದ್ದಾರೆ. ಅಂದರೆ ನಮಗೆಲ್ಲರೂ ಕೂಡ ಸಮಾನವಾಗಿ ನೋಡುವಂಥದ್ದು.
ರಾಜ್ಯದಲ್ಲಿ congress ಪಕ್ಷದ ನಾಯಕತ್ವ ಸಿದ್ದರಾಮಯ್ಯ ಬಳಿ ಇರಬೇಕು ಅನ್ನೋದು ಒಂದು ಬಣದ ಮಾತಾದ್ರೆ, ಇನ್ನೊಂದು ಬಣ ಅಧಿಕಾರ ಕಿತ್ತುಕೊಳ್ಳುವ ಹಪಾಹಪಿಯಲ್ಲಿದೆ. ಯಾರ ಶಕ್ತಿ ವೃದ್ಧಿಸುತ್ತದೆ, ಯಾರ ಶಕ್ತಿ ಕುಗ್ಗುತ್ತದೆ ಅನ್ನೋದು ಮುಂದಿನ ದಿನಗಳಲ್ಲಿ ನಿರ್ಧಾರವಾಗಲಿದೆ. Bureau report, News18.
ಒಂದು ಕಾಲದಲ್ಲಿ ತಮಿಳುನಾಡಿನ ರಾಣಿಯಾಗಿ ಮೆರೆದ ಮಾಜಿ ಸಿಎಂ ದಿವಂಗತ ಜಯಲಲಿತಾ ಹೆಸರು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಕಳೆದ 28 ವರ್ಷಗಳ ಬಳಿಕ ಜಯಲಲಿತಾಗೆ ಸೇರಿದಂತಹ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣವನ್ನ ಕರ್ನಾಟಕ ಹಸ್ತಾಂತರ ಮಾಡಿದೆ.
ಜಪ್ತಿಯಾಗಿದ್ದ ಮಾಜಿ ಸಿಎಂ ಜಯಲಲಿತಾ ಆಸ್ತಿ ವಾಪಸ್. 6 ಟ್ರಂಕ್ಗಳಲ್ಲಿ 1606 ಚಿನ್ನಾಭರಣ ವಸ್ತುಗಳ ಹಸ್ತಾಂತರ. ಮಾಜಿ ಮುಖ್ಯಮಂತ್ರಿ ದಿವಂಗತ ಜಯಲಲಿತಾ ಅವರಿಗೆ ಸೇರಿದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸ್ಥಿರಾಸ್ತಿ ಹಾಗೂ ಚರಾಸ್ತಿಯನ್ನ ತಮಿಳುನಾಡು ಸರ್ಕಾರಕ್ಕೆ ಹಸ್ತಾಂತರಿಸಲಾಗಿದೆ. ನ್ಯಾಯಾಲಯದ ಆದೇಶದಂತೆ ಸೀಸ್ ಆಗಿದ್ದ ಅಪಾರ ಪ್ರಮಾಣದ ಚಿನ್ನಾಭರಣ, ಜಮೀನು ಪತ್ರಗಳು ಸೇರಿದಂತೆ ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನ ತಮಿಳುನಾಡು ಸರ್ಕಾರಕ್ಕೆ ಹಿಂತಿರುಗಿಸಲಾಗಿದೆ. ಚಿನ್ನದ ಖಡ್ಗ, ಚಿನ್ನದ ಡಾಬು, ಚಿನ್ನದ ಕೈಗಡಿಯಾರ, ಚಿನ್ನದ ಪೆನ್ ಸೇರಿದಂತೆ 27 ಕೆಜಿ ಚಿನ್ನಾಭರಣಗಳು ಸೇರಿದಂತೆ ವಜ್ರದ ವಸ್ತುಗಳು ಸೇರಿ ಕೋಟ್ಯಾಂತರ ಮೌಲ್ಯದ 1606 ವಸ್ತುಗಳನ್ನ ವಾಪಸ್ ಮಾಡಲಾಗಿದೆ. ಈ ಬಗ್ಗೆ ಮಾತನಾಡಿರುವ ಸರಕಾರಿ ವಿಶೇಷ ಅಭಿಯೋಜಕ ಕಿರಣ್ ಜವಳಿರವರು, ನ್ಯಾಯಾಲಯದ ಆದೇಶದಂತೆ ತಮಿಳುನಾಡು ವಿಜಿಲೆನ್ಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಪರಿಶೀಲನೆ ನಡೆಸಿದ್ದೇವೆ. ಒಟ್ಟು 27 ಕೆಜಿ ಚಿನ್ನ, ವಿವಿಧ ವಸ್ತುಗಳನ್ನ ವಾಪಸ್ ನೀಡಲಾಗಿದೆ. ಈಗಾಗಲೇ ಬಸ್ ಒಂದನ್ನು ತಮಿಳುನಾಡು ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಸುಮಾರು 1526 ಎಕರೆ ಜಾಗದ ಆಸ್ತಿ ಪತ್ರಗಳನ್ನು ತಮಿಳುನಾಡು ಸರ್ಕಾರಕ್ಕೆ ಮರಳಿಸಲಾಗಿದೆ. ಸೀರೆಗಳು ಮತ್ತು ಚಪ್ಪಲಿಗಳನ್ನ ಈ ಹಿಂದೆಯೇ ಹಸ್ತಾಂತರ ಮಾಡಲಾಗಿತ್ತು ಎಂದಿದ್ದಾರೆ.
Totally gold jewellery with diamond, rubies, emerald ಇದ್ದಿದ್ದನ್ನ totally weighing 27 kilos hand over ಮಾಡಿದ್ದೀವಿ. 1526 ಎಕರೆ ಜಾಗ ಗೌರ್ಮೆಂಟ್ ಆಫ್ ತಮಿಳ್ನಾಡುನವರು into government land or whatever ಅವ್ರು ಏನು ಕ್ರಮ ತಗೋಬೇಕು ಅನ್ನೋದನ್ನ ಆದೇಶವನ್ನು ಮಾಡಿದ್ದಾರೆ.
ತಮಿಳುನಾಡಿನ ವಿಜಿಲೆನ್ಸ್ ಟೀಮ್ ಸಿಟಿ ಸಿವಿಲ್ ಕೋರ್ಟ್ಗೆ ಆಗಮಿಸಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಮೂಲಕ ಮಾಜಿ ಸಿಎಂ ಜಯಲಲಿತಾ ವಸ್ತುಗಳಿದ್ದ ಟ್ರಂಕ್ಗಳನ್ನ ಟೆಂಪೋಗೆ ತುಂಬಲಾಗಿತ್ತು. ಸ್ಥಳೀಯ ಪೊಲೀಸರ ಸಹಕಾರದೊಂದಿಗೆ ನಗರದಿಂದ ತಮಿಳುನಾಡಿಗೆ ಕೊಂಡೊಯ್ಯಲಾಗಿದೆ. 7 ಕೆಜಿ 40 ಗ್ರಾಂ ತೂಕದ 468 ಬಗೆಯ ಚಿನ್ನ ಮತ್ತು ವಜ್ರಖಚಿತ ಆಭರಣಗಳು, 700 ಕೆಜಿ ತೂಕದ ಬೆಳ್ಳಿ ಆಭರಣಗಳು, 740 ದುಬಾರಿ ಚಪ್ಪಲಿಗಳು, 11,344 ರೇಷ್ಮೆ ಸೀರೆಗಳು, 250 ಶಾಲು, 12 ರೆಫ್ರಿಜರೇಟರ್, 10 TV set, 8 VCR, 1 video camera, 4 CD player, 2 audio deck, 24 2-in-1 tape recorder, 1040 video cassette, 3 iron locker, 1,93,202 ರೂಪಾಯಿ ನಗದು ಸೇರಿದಂತೆ ಹಲವು ವಸ್ತುಗಳನ್ನು ಜಯಲಲಿತಾ ಅವರಿಂದ ಜಪ್ತಿ ಮಾಡಲಾಗಿತ್ತು.
ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಬೆಂಗಳೂರಿನ ವಿಶೇಷ ನ್ಯಾಯಾಲಯವು ಜಯಲಲಿತಾಗೆ 4 ವರ್ಷ ಜೈಲು ಶಿಕ್ಷೆ ಮತ್ತು 100 ಕೋಟಿ ದಂಡ ವಿಧಿಸಿ 2014ರ ಸೆಪ್ಟೆಂಬರ್ 27ರಂದು ಆದೇಶಿಸಿತ್ತು. ಜೊತೆಗೆ ಜಪ್ತಿ ಮಾಡಲಾದ ಬೆಲೆ ಬಾಳುವ ವಸ್ತುಗಳನ್ನು ಆರ್ಬಿಐ ಅಥವಾ ಎಸ್ಬಿಐಗೆ ಹಸ್ತಾಂತರ ಮಾಡುವುದು ಅಥವಾ ಸಾರ್ವಜನಿಕ ಹರಾಜು ಮೂಲಕ ಮಾರಾಟ ಮಾಡಬೇಕು. ಅದರಿಂದ ಬಂದ ಹಣವನ್ನು ದಂಡದ ಮೊತ್ತಕ್ಕೆ ಹೊಂದಾಣಿಕೆ ಮಾಡಬೇಕು ಎಂದು ನಿರ್ಧರಿಸಿತ್ತು. ಇದೀಗ ತಮಿಳುನಾಡು ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಗಿದೆ. ಏನು ಮಾಡಬೇಕು ಎಂದು ತಮಿಳುನಾಡು ಸರ್ಕಾರ ನಿರ್ಧಾರ ಮಾಡಬೇಕಿದೆ.
ಕರ್ನಾಟಕ ಸರ್ಕಾರಕ್ಕೆ ಈಗಾಗಲೇ ಮುಂಚೆನೇ ಆದೇಶದ ಪ್ರಕಾರ 5 ಕೋಟಿ ಕೊಡಬೇಕಾಗಿತ್ತು, ಟ್ರಾನ್ಸ್ಫರ್ ಮಾಡಿ ಅಂತ. ಇವತ್ತಿನ ದಿವಸ ಶಶಿಕಲಾ ಅವರು ಕಟ್ಟಿರುವಂಥ ಫೈನ್ ಅಮೌಂಟ್ 20 ಕೋಟಿ 20 ಸಾವಿರ ಇದ್ದಿದ್ರಿಂದ ಅದರಲ್ಲಿಂದ ಕೋರ್ಟ್ನವರು ಇವತ್ತು ಒಂದು ಎಕ್ಸ್ಟ್ರಾ 8 ಕೋಟಿನ ಗೌರ್ಮೆಂಟ್ ಆಫ್ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಆದೇಶ ಮಾಡಿದೆ.
ದಶಕಗಳಿಂದ ಕೋರ್ಟ್ ಖಜಾನೆಯಲ್ಲಿದ್ದ ಜಯಲಲಿತಾ ಅವರಿಗೆ ಸೇರಿದ ಚಿನ್ನಾಭರಣ ಮರಳಿ ತಮಿಳುನಾಡು ಸರ್ಕಾರಕ್ಕೆ ಸೇರಿದೆ. ಈ ಮೂಲಕ ತಮಿಳುನಾಡು ಸರ್ಕಾರ ಚಿನ್ನಾಭರಣವನ್ನು ಯಾವ ರೀತಿ ವಿಲೇವಾರಿ ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.
ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಗಂಗಾಧರ್ ಭಕ್ತ, News18 Bengaluru.
ದೆಹಲಿಯಲ್ಲಿ ಚುನಾವಣೆ ಗೆದ್ದ ಬಳಿಕ ಬಿಜೆಪಿ ಸಿಎಂ ಆಯ್ಕೆ ಮಾಡೋದಕ್ಕೆ ಕಸರತ್ತು ಮಾಡ್ತಾ ಇದೆ. ಈ ನಡುವೆ ಶೀಶ್ ಮಹಲ್ ನವೀಕರಣದ ಬಗ್ಗೆ ತನಿಖೆಗೂ ಆದೇಶ ಮಾಡಲಾಗಿದೆ. ಅರವಿಂದ್ ಕೇಜ್ರಿವಾಲ್ಗೆ ಸಂಕಷ್ಟ ಎದುರಾಗ್ತಾ ಇರೋ ಈ ಸಮಯದಲ್ಲೇ ಆಮ್ ಆದ್ಮಿ ಪಾಲಿಕೆಯ ಸದಸ್ಯರು ಬಿಜೆಪಿ ಸೇರ್ತಾ ಇದ್ದಾರೆ.
ದಿಲ್ಲಿ ಗದ್ದುಗೆ ಗೆದ್ದ ಬಿಜೆಪಿ ಕೇಜ್ರಿವಾಲ್ ಮೇಲೆ ಬ್ರಹ್ಮಾಸ್ತ್ರ. ಶೀಶ್ ಮಹಲ್ ತನಿಖೆಗೆ ಕೇಂದ್ರ ಸರ್ಕಾರದ ಆದೇಶ. ದೆಹಲಿಯಲ್ಲಿ ಎಎಪಿ ಆಡಳಿತದ ಅವಧಿಯಲ್ಲಿ ಶೀಶ್ ಮಹಲ್ ದೊಡ್ಡ ಸುದ್ದಿಯಾಗಿತ್ತು. ಬಿಜೆಪಿ ಆಪ್ ನಡುವೆ ರಾಜಕೀಯ ದಂಗಲ್ಗೂ ಕಾರಣವಾಗಿತ್ತು. ಐಷಾರಾಮಿ ಜೀವನಕ್ಕಾಗಿ ಸಿಎಂ ಆಗಿದ್ದ ವೇಳೆ ಅರವಿಂದ್ ಕೇಜ್ರಿವಾಲ್ ಶೀಶ್ ಮಹಲ್ನ ಬಂಗಲೆಯಾಗಿ ಮಾರ್ಪಾಡು ಮಾಡಿಕೊಂಡಿದ್ದರು. ನವೀಕರಣದ ಹೆಸರಲ್ಲಿ ಕೋಟಿ ಕೋಟಿ ಹಗರಣ ನಡೆಸಿದ್ದಾರೆಂದು ಆರೋಪ ಎದುರಾಗಿತ್ತು. ಇದೀಗ ವಿವಾದಿತ ಶೀಶ್ ಮಹಲ್ನ ನವೀಕರಣದ ಬಗ್ಗೆ ತನಿಖೆಗೆ ಕೇಂದ್ರ ಸರ್ಕಾರ ಆದೇಶಿಸಿದೆ. ದೆಹಲಿಯ 6 ಫ್ಲಾಗ್ಸ್ಟಾಫ್ ರಸ್ತೆಯಲ್ಲಿರುವ ಈ ಬಿಳಿ ಬಣ್ಣದ ಕಟ್ಟಡವೇ ದೆಹಲಿ ಸಿಎಂ ನಿವಾಸ. ಸುಮಾರು 8 ಎಕರೆಯಷ್ಟು ವಿಸ್ತೀರ್ಣದಲ್ಲಿ ಅರಮನೆಯಂತಿರುವ ಈ ಕಟ್ಟಡದಲ್ಲಿ 2015ರಿಂದ 2024ರ ಅಕ್ಟೋಬರ್ವರೆಗೆ ಕೇಜ್ರಿವಾಲ್ ವಾಸವಿದ್ರು. ಈ ಕಟ್ಟಡದ ನವೀಕರಣಕ್ಕಾಗಿ ಸರ್ಕಾರದ ಹಣವನ್ನು ಬಳಸಲಾಗಿದೆ. ಶೀಶ್ ಮಹಲ್ ಮಾಡಿಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ಬಿಜೆಪಿ ಆರೋಪಿಸಿತ್ತು. ಬಿಜೆಪಿ ನಾಯಕ ವಿಜೇಂದರ್ ಗುಪ್ತಾ ಲೆಫ್ಟಿನೆಂಟ್ ಜನರಲ್ಗೂ ದೂರು ನೀಡಿದ್ರು. ಕೇಂದ್ರ ಜಾಗೃತ ಆಯೋಗಕ್ಕೆ ದೂರು ಸಲ್ಲಿಸಿದ್ರು. ಈ ದೂರಿನ ಮೇರೆಗೆ ತನಿಖೆ ನಡೆಸುವಂತೆ ಕೇಂದ್ರ ಲೋಕೋಪಯೋಗಿ ಇಲಾಖೆಗೆ ಸೂಚಿಸಲಾಗಿದೆ.
ರಾಜಪುರ ರಸ್ತೆಯಲ್ಲಿರುವ ಫ್ಲಾಟ್ ನಂಬರ್ 45 ಮತ್ತು 47, ಫ್ಲಾಗ್ ಸ್ಟಾಫ್ ರಸ್ತೆಯಲ್ಲಿನ 2 ಸರ್ಕಾರಿ ಬಂಗಲೆಗಳನ್ನು ಕೆಡವಿ ಹೊಸ ನಿವಾಸ ಕಟ್ಟಿರುವ ಆರೋಪ ಇದೆ. ಅಲ್ಲದೆ ನೆಲದ ವ್ಯಾಪ್ತಿ ಮತ್ತು ವಿಸ್ತೀರ್ಣ ಅನುಪಾತ ಮಾನದಂಡಗಳನ್ನು ಉಲ್ಲಂಘಿಸಿದೆ. ಸರಿಯಾದ ವಿನ್ಯಾಸ ಯೋಜನೆ ಅನುಮೋದನೆ ಇಲ್ಲದೆ ಕಟ್ಟಡ ನಿರ್ಮಿಸಲಾಗಿದೆ. ಅಲ್ಲದೆ ನವೀಕರಣಕ್ಕಾಗಿ ಸರ್ಕಾರದ ಕೋಟಿ ಕೋಟಿ ಹಣವನ್ನ ಕೇಜ್ರಿವಾಲ್ ಬಳಸಿದ್ದಾರೆ. ಈ ಬಗ್ಗೆ ತನಿಖೆ ಆಗಬೇಕು ಅಂತ ಬಿಜೆಪಿ ದೂರು ನೀಡಿದೆ.
दिल्ली सरकार के जितने भी पाप हैं, उन पापों का अंत भी होना है और उन पापों की सजा भी मिलनी है। वो चाहे शीश महल हो, चाहे शराब का घोटाला हो, चाहे जल बोर्ड हो, या पैनिक बटन घोटाला हो, या राशन कार्ड का हो, या स्कूल का हो, या मोहल्ला क्लिनिक का हो, हर वो व्यक्ति जिसने दिल्ली को लूटने का काम किया है, एक एक पाई को वसूला जाएगा और दोषियों को बख्शा नहीं जाएगा। ये सीधा सीधा संदेश है उन अपराधियों के लिए।
ಮುಖ್ಯಮಂತ್ರಿ ಅಭ್ಯರ್ಥಿ ಆಯ್ಕೆಗೆ ಸಭೆ ಮೇಲೆ ಸಭೆ. ಬಿಜೆಪಿ ಗೊಂದಲದ ಬಗ್ಗೆ congress ಟೀಕಾ ಪ್ರಹಾರ. ದೆಹಲಿಯಲ್ಲಿ ಗೆದ್ದು ಬೀಗಿರುವ ಬಿಜೆಪಿ ಸರ್ಕಾರ ರಚನೆಗೆ ಕಸರತ್ತು ಮಾಡುತ್ತಿದೆ. ಮುಖ್ಯಮಂತ್ರಿ ಅಭ್ಯರ್ಥಿ ಆಯ್ಕೆ ಕುರಿತು ನಾಯಕರು ಸಭೆ ಮೇಲೆ ಸಭೆ ಮಾಡುತ್ತಿದ್ದಾರೆ. ಇವತ್ತು ದೆಹಲಿಯ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು ಸಭೆ ಮಾಡಿದ್ದಾರೆ. ಮುಖ್ಯಮಂತ್ರಿಯಾಗಲು ಯಾರು ಸೂಕ್ತ ಎಂಬುದನ್ನು ಚರ್ಚಿಸಲಾಗ್ತಿದೆ. ಎಲ್ಲವೂ ಅಂದುಕೊಂಡಂತಾದ್ರೆ ಫೆಬ್ರವರಿ 19 ಅಥವಾ 20ರಂದು ದೆಹಲಿ ಮುಖ್ಯಮಂತ್ರಿ ಪ್ರಮಾಣವಚನ ಕಾರ್ಯಕ್ರಮ ನಡೆಯುವ ಸಾಧ್ಯತೆಗಳಿವೆ. ಸಿಎಂ ರೇಸ್ನಲ್ಲಿ ರೇಖಾ ಗುಪ್ತಾ, ಆಶೀಶ್ ಸೂದ್ ಹಾಗೂ ಶಿಖಾ ಸೇರಿ ಹಲವರಿದ್ದಾರೆ. ಮೂಲಗಳ ಪ್ರಕಾರ ಫೆಬ್ರವರಿ 17ರಂದು ಪಕ್ಷದ ಶಾಸಕಾಂಗ ಸಭೆ ನಡೆಯಲಿದ್ದು, ಈ ವೇಳೆ ಸಿಎಂ ಆಯ್ಕೆ ನಡೆಯಲಿದೆ ಎನ್ನಲಾಗಿದೆ. ಆದರೆ ಸಿಎಂ ಅಭ್ಯರ್ಥಿ ಆಯ್ಕೆ ಗೊಂದಲ ದೆಹಲಿ ಮೇಲೆ ಪರಿಣಾಮ ಬೀರುತ್ತದೆ ಎಂದಿದೆ congress. ಆಮ್ ಆದ್ಮಿ ಪಾರ್ಟಿಗೆ ಶಾಕ್ ಮೇಲೆ ಶಾಕ್. ವಿಧಾನಸಭೆ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರುವ ಎಎಪಿಗೆ ಬಿಜೆಪಿ ಮತ್ತೊಂದು ಆಘಾತ ನೀಡಿದೆ. ಮೂವರು ಎಎಪಿ ಕೌನ್ಸಿಲರ್ಗಳು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ನಿತಾ ಬಸೋಯಾ, ನಿಖಿಲ್ ಚಪ್ರಾಣ ಮತ್ತು ಧರ್ಮವೀರ್ ಬಿಜೆಪಿಗೆ ಬಂದಿದ್ದು, ಮುಂಬರುವ ಎಂಸಿಡಿ ಮೇಯರ್ ಚುನಾವಣೆಗೆ ಬಿಜೆಪಿಗೆ ಬಲ ಬಂದಂತಾಗಿದೆ. Bureau report, News18.
ಅಮೆರಿಕದಿಂದ ಈಗಾಗಲೇ ಒಂದು ಬಾರಿ ಅಕ್ರಮ ವಲಸಿಗರನ್ನ ಶಿಫ್ಟ್ ಮಾಡಲಾಗಿತ್ತು. ಈಗ ಎರಡನೇ ಹಂತದಲ್ಲಿ ಅಕ್ರಮ ವಲಸಿಗರನ್ನ ಮತ್ತೆ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪಂಜಾಬ್ನ ಅಮೃತ್ಸರಕ್ಕೆ ಬಂದಿಳಿತಾ ಇದ್ದಾರೆ 120 ಜನ. ಆದ್ರೆ ಈ ಬಾರಿ ಕೂಡ ಮತ್ತೆ ಅಮಾನವೀಯವಾಗಿ ನಡೆಸಿಕೊಳ್ತಾರ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಅಮೆರಿಕದಲ್ಲಿ ಅಕ್ರಮ ವಲಸಿಗರ ವಿರುದ್ಧ ಟ್ರಂಪ್ ಸಮರ. 119 ಮಂದಿ ಅಕ್ರಮ ಭಾರತೀಯ ವಲಸಿಗರು ಗಡಿಪಾರು.
ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಬಳಿಕ ಅಕ್ರಮ ವಲಸಿಗರ ವಿರುದ್ಧ ಸಮರ ಸಾರಿದ್ದಾರೆ. ದೇಶದೆಲ್ಲೆಡೆ ಅಕ್ರಮವಾಗಿ ನೆಲೆಸಿರುವ ವಿದೇಶಿ ಪ್ರಜೆಗಳನ್ನ ಹುಡುಕಿ ಹುಡುಕಿ ಗಡೀಪಾರಿಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿದ್ದಾರೆ. ಫೆಬ್ರವರಿ 5ರಂದು 104 ಅಕ್ರಮ ಭಾರತೀಯ ವಲಸಿಗರನ್ನ ಭಾರತಕ್ಕೆ ಗಡೀಪಾರು ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಅಕ್ರಮ ಭಾರತೀಯ ವಲಸಿಗರ ಎರಡನೇ ತಂಡವನ್ನ ಹೊತ್ತ ಅಮೆರಿಕದ ವಿಮಾನ ಭಾರತದತ್ತ ಹೊರಟಿದ್ದು, ಕೆಲವೇ ಹೊತ್ತಲ್ಲಿ ಪಂಜಾಬ್ನ ಅಮೃತಸರಕ್ಕೆ ಬಂದಿಳಿಯಲಿದೆ. ಅಕ್ರಮವಾಗಿ ಪ್ರವೇಶಿಸಿದ ಯಾವುದೇ ದಾಖಲೆ ಇಲ್ಲದೆ ಅಮೆರಿಕದಲ್ಲಿ ನೆಲೆಸಿದ್ದ 119 ಭಾರತೀಯರು ಸ್ವದೇಶಕ್ಕೆ ವಾಪಸ್ಸಾಗ್ತಿದ್ದಾರೆ. ಇಷ್ಟೂ ಜನರನ್ನ ಹೊತ್ತ ವಿಮಾನ ಅಮೆರಿಕದಿಂದ ಭಾರತದತ್ತ ಬರ್ತಿದೆ. ಕೆಲವೇ ಹೊತ್ತಲ್ಲಿ ಪಂಜಾಬ್ನ ಅಮೃತಸರದ ಇಂಟರ್ ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗಲಿದೆ ಅಂತ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಎರಡನೇ ಹಂತದಲ್ಲಿ ಅಕ್ರಮ ಭಾರತೀಯ ವಲಸಿಗರನ್ನ ಕರೆತರಲಾಗ್ತಿದ್ದು, ಈ ತಂಡದಲ್ಲಿ ಪಂಜಾಬ್ನ 67, ಹರಿಯಾಣದ 33, ಗುಜರಾತಿನ 8, ಉತ್ತರ ಪ್ರದೇಶದ 3, ಮಹಾರಾಷ್ಟ್ರ, ರಾಜಸ್ಥಾನ, ಗೋವಾದ ತಲಾ 2 ಹಾಗೂ ಹಿಮಾಚಲ ಪ್ರದೇಶ ಹಾಗೂ ಜಮ್ಮು ಕಾಶ್ಮೀರದ ತಲಾ 1 ಇದ್ದಾರೆ. ಇದಲ್ಲದೆ ಇನ್ನಷ್ಟು ಅಕ್ರಮ ಭಾರತೀಯರ ವಲಸಿಗರನ್ನ ಹೊತ್ತ ಇನ್ನೊಂದು ವಿಮಾನ ನಾಳೆ ರಾತ್ರಿ ಒಳಗೆ ಭಾರತಕ್ಕೆ ಬಂದಿಳಿಯುವ ಸಾಧ್ಯತೆ ಇದೆ. 2 ದಿನಗಳ ಅಮೆರಿಕ ಪ್ರವಾಸ ಕೈಗೊಂಡಿದ್ದ ಪ್ರಧಾನಿ ನರೇಂದ್ರ ಮೋದಿ ನಿನ್ನೆಯಷ್ಟೇ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಅಮೆರಿಕ ಭೇಟಿ ವೇಳೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆ ಭಾರತೀಯ ವಲಸಿಗರ ಕುರಿತು ಚರ್ಚಿಸಿದ್ರು. ಈ ಬೆನ್ನಲ್ಲೇ ಇವತ್ತು 119 ಅಕ್ರಮ ಭಾರತೀಯ ವಲಸಿಗರನ್ನ ಅಮೆರಿಕದಿಂದ ಗಡೀಪಾರು ಮಾಡಲಾಗಿದೆ. ಅಮೃತಸರದಲ್ಲಿ ಅಕ್ರಮ ವಲಸಿಗರು ಲ್ಯಾಂಡಿಂಗ್ ಏಕೆ? ಕೇಂದ್ರ ಸರ್ಕಾರದ ವಿರುದ್ಧ ಪಂಜಾಬ್ ಸಿಎಂ ಸಿಡಿಮಿಡಿ. ಅಮೆರಿಕದಿಂದ ಗಡೀಪಾರಾದ ಅಕ್ರಮ ಭಾರತೀಯ ವಲಸಿಗರನ್ನ ಪಂಜಾಬ್ನ ಅಮೃತ್ಸರ ಏರ್ಪೋರ್ಟ್ನಲ್ಲಿ ತಂದು ಇಳಿಸಲಾಗ್ತಿದೆ. ಇದನ್ನ ಪ್ರಶ್ನಿಸಿರುವ ಪಂಜಾಬ್ ಸಿಎಂ ಭಗವಂತ್ ಮಾನ್ ಸಿಂಗ್, ಪಂಜಾಬಿಗಳು ಮಾತ್ರ ಅಕ್ರಮ ವಲಸಿಗರೆಂದು ಬಿಂಬಿಸುವ ಉದ್ದೇಶ ಇದೆ, ಹಾಗಾಗಿಯೇ ಅಮೃತಸರವನ್ನ ಆಯ್ಕೆ ಮಾಡಲಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ਹੁਣ ਜਿਹੜਾ ਨਵਾਂ ਇਹਨਾਂ ਨੇ ਕੀਤਾ ਸਾਜ਼ਿਸ਼ ਦੇ ਅਧੀਨ ਪੰਜਾਬ ਨੂੰ ਤੇ ਪੰਜਾਬੀਆਂ ਨੂੰ ਬਦਨਾਮ ਕਰ ਲਿਆ, ਤਾਂ ਪਹਿਲਾ ਜਹਾਜ਼ ਉਹਨਾਂ ਨੇ ਅੰਮ੍ਰਿਤਸਰ ਲਾਇਆ। ਚਲੋ ਪਹਿਲਾ ਜਹਾਜ਼ ਉਹਨਾਂ ਨੇ ਲਾ ਲਿਆ, ਪਤਾ ਨਹੀਂ ਕੀ ਕ੍ਰਾਈਟੇਰੀਆ। ਹੁਣ ਦੂਜਾ ਜਹਾਜ਼ ਆ ਰਿਹਾ ਜੀ, ਦੂਜਾ ਜਹਾਜ਼ ਵੀ ਕਹਿੰਦੇ ਅੰਮ੍ਰਿਤਸਰ ਉਤਰੂਗਾ ਜੀ ਕੱਲ ਨੂੰ। ਕਿਉਂ ਜੀ? ਅੰਮ੍ਰਿਤਸਰ ਚੁਣਨ ਦਾ ਕ੍ਰਾਈਟੇਰੀਆ ਦੱਸੇ ਮੈਨੂੰ ਕੇਂਦਰ ਸਰਕਾਰ, ਮਿਨਿਸਟਰੀ ਆਫ ਐਕਸਟਰਨਲ ਅਫੇਅਰਸ, ਵਿਦੇਸ਼ ਮੰਤਰਾਲਾ। ਅੰਮ੍ਰਿਤਸਰ ਨੂੰ ਕਿਉਂ ਚੁਣਦੇ ਹੋ ਤੁਸੀਂ? ਬਦਨਾਮ ਕਰਨ ਵਾਸਤੇ ਚੁਣਦੇ ਹੋ।
ಫೆಬ್ರವರಿ 5ರಂದು ಗಡೀಪಾರು ಮಾಡಿದ್ದವರನ್ನ ಕೈಕಾಲು ಕಟ್ಟಿ ಕುರಿಗಳಂತೆ ವಿಮಾನದಲ್ಲಿ ತಂದು ಭಾರತದಲ್ಲಿ ಇಳಿಸಲಾಗಿತ್ತು. ಅಮೆರಿಕ ಸರ್ಕಾರದ ಹೀನ ನಡೆಯನ್ನ ಭಾರತ ಸರ್ಕಾರ ಖಂಡಿಸಿತ್ತು. ಇವತ್ತು ಭಾರತಕ್ಕೆ ಬರ್ತಿರುವವರನ್ನ ಅಮೆರಿಕ ಯಾವ ರೀತಿ ಕರೆತರ್ತಿದೆ ಅನ್ನೋದನ್ನ ನೋಡಬೇಕು. ಒಟ್ನಲ್ಲಿ ಫೆಬ್ರವರಿ ತಿಂಗಳಲ್ಲೇ ಹಂತ ಹಂತವಾಗಿ 223 ಅಕ್ರಮ ಭಾರತೀಯ ವಲಸಿಗರನ್ನ ಅಮೆರಿಕ ಗಡೀಪಾರು ಮಾಡಿದೆ. ಕಾನೂನು ಪ್ರಕಾರ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನರನ್ನ ಭಾರತಕ್ಕೆ ಗಡೀಪಾರು ಮಾಡುವ ಸಾಧ್ಯತೆ ಇದೆ.
Bureau report, News18. ಮೈಸೂರಲ್ಲಿ ಧನು ಧನ್ಯ ಕಲ್ಯಾಣ ಸಂಭ್ರಮದಿಂದ ನಡೀತಾ ಇದೆ. ವಸ್ತು ಪ್ರದರ್ಶನ ಗ್ರೌಂಡ್ನಲ್ಲಿ ನಡೀತಾ ಇರುವಂತಹ ಆರತಕ್ಷತೆಯಲ್ಲಿ ಗಣ್ಯರ ದಂಡೆ ಹರಿದು ಬರ್ತಿದೆ. ಹಾಗಾದ್ರೆ ಹೇಗಿದೆ ವಿವಾಹ?
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಡಾಲಿ ಮದುವೆಯ ಸಪ್ತ ಸ್ವರಗಳ ನಾದ ಮೊಳಗೋದಕ್ಕೆ ಶುರುವಾಗಿದೆ. ಗಟ್ಟಿ ಮೇಳದ ಜೊತೆಗೆ ಡಾಲಿ ಹಾಗೂ ಡಾಕ್ಟರ್ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗ್ತಿದೆ. ಅದ್ಧೂರಿ ವೇದಿಕೆ, ಎಲ್ಲೆಲ್ಲೂ ಬಂಧು ಬಳಗ. ಮಗನ ಮದುವೆ ಖುಷಿಯಲ್ಲಿ ಡಾಲಿ ಹೆತ್ತವರು ಓಡಾಡ್ತಾ ಇದ್ರೆ ಮಗಳ ಧಾರೆ ಎರೆಯೋದಕ್ಕೆ ಧನ್ಯತಾ ಕುಟುಂಬ ಹಿರಿಯಿರಿ ಹಿಗ್ಗಿ ಹೋಗಿದೆ.
ಅನುರಾಗದ ಸಂಗಮವೋ, ಅನುಬಂಧದ ಸಂಭ್ರಮವೋ, ಎರಡು ಹೃದಯಗಳು ಬೆರೆತು ಬಾಳುವ ಮಧುರ ಮಹೋತ್ಸವವೋ, ಮಂಗಳಕರ ಕ್ಷಣವೋ.
ಹತ್ತಾರು ಶಾಸ್ತ್ರ, ಮೈಸೂರಲ್ಲಿ ಡಾಲಿ ಮದುವೆ ಸಡಗರ. ಇನ್ನೆರಡು ದಿನ ಡಾಲಿ ಮದುವೆಯದ್ದೇ ಕಾರುಬಾರು. ಈಗಾಗಲೇ ಎರಡು ಕುಟುಂಬಸ್ಥರು ಮೈಸೂರಲ್ಲಿ ಬೀಡು ಬಿಟ್ಟಿದ್ದು, ಬೆಳಿಗ್ಗೆಯಿಂದಲೇ ನಾನಾ ಶಾಸ್ತ್ರಗಳನ್ನ ನೆರವೇರಿಸಿದ್ದಾರೆ. ಮೊದಲು ನಡೆದದ್ದೇ ಕಂಕಣ ಕಟ್ಟುವ ಶಾಸ್ತ್ರ. ಚಿರಂಜೀವಿ ರಾಜನಾದ ಧನಂಜಯ್ಗೂ ಹಾಗೂ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಧನ್ಯತಾಗೂ ಕಂಕಣ ಧಾರಣೆಯಾಯಿತು. ಪುರೋಹಿತರೇ ಮುಂದೆ ನಿಂತು ಕಂಕಣ ಧಾರಣೆ ಮಾಡಿದ್ರು. ಈ ಮೂಲಕ ಡಾಲಿ ಮದುವೆಗೆ ಮುನ್ನುಡಿ ಬರೆದ್ರು. ಆ ಕ್ಷಣ ಡಾಲಿ ಮುಖದಲ್ಲಿ ವರನ ಕಳೆ ಎದ್ದೆದ್ದು ಕಾಣ್ತಿತ್ತು. ಸಂಪ್ರದಾಯದಂತೆ ಮನೆದೇವರ ಹೆಸರಿನಲ್ಲಿ ಕಳಶ ಪೂಜೆ ನೆರವೇರಿಸಿದ್ರು. ಲಗ್ನ ಪತ್ರಿಕೆ ಇಟ್ಟು ಕಳಶ ಪೂಜೆ ಮಾಡಿದ ಪುರೋಹಿತರು ನಂತರ ವಧುವರರನ್ನ ಕೂರಿಸಿ ಗಂಗೆ ಪೂಜೆ ಮಾಡಿದ್ರು. ಇದಾದ ನಂತರ ನಡೆದದ್ದೇ ವಾಗ್ದಾನ ಶಾಸ್ತ್ರ. ಧನಂಜಯ್ ತಂದೆ ತಾಯಿ ಜೊತೆಗೆ ಧನ್ಯತಾರ ಪೋಷಕರು ವಾಗ್ದಾನ ಶಾಸ್ತ್ರ ನೆರವೇರಿಸಿದ್ರು. ಪುರೋಹಿತರ ನೇತೃತ್ವದಲ್ಲಿ ಬಾಗಿನವನ್ನ ಒಬ್ಬರಿಗೊಬ್ಬರು ಕೊಟ್ಟು ಅನುಬಂಧದ ವಾಗ್ದಾನ ಮಾಡಿದ್ರು. ಡಾಲಿ ಮನದರಸಿಗೆ ನಡೀತು ಬಳೆ ಶಾಸ್ತ್ರ. ಡಾಲಿ ಮದುವೆಯಲ್ಲಿ ಇಂಥದ್ದೊಂದು ಶಾಸ್ತ್ರ ನಡೆದಿಲ್ಲ ಅಂತಿಲ್ಲ. ವಾಗ್ದಾನದ ಶಾಸ್ತ್ರ ಮುಗೀತಿದ್ದಂತೆ ಬಳೆ ಶಾಸ್ತ್ರ ಮಾಡ್ಲಾಯ್ತು. ಬಳೆಗಾರರನ್ನ ಕರೆಸಿದ್ದ ಗಂಡಿನ ಕಡೆಯವರು ಮಧುಮಗಳಿಗೆ ಹಸಿರು ಬಳೆ ಇಡಿಸಿದ್ರು. ರಂಗು ರಂಗಿನ ಮದರಂಗಿ ಜೊತೆ ಕೈ ತುಂಬಿದ ಹಸಿರು ಬಳೆಯಲ್ಲಿ ಡಾಕ್ಟರ್ ಧನ್ಯತಾ ಥೇಟ್ ಪರಶಿವನ ಪಾರ್ವತಿಯಂತೆಯೇ ಕಂಗಿಗೆ ಅಭಿಮಾನಿ ಸಾಗರವೇ ಹರಿದು ಬರಲಿದೆ. ಹೀಗಾಗಿಯೇ ಭರ್ಜರಿ ಭೋಜನದ ವ್ಯವಸ್ಥೆ ಮಾಡಿದ್ದಾರೆ. ಸುಮಾರು 400ಕ್ಕೂ ಹೆಚ್ಚು ಬಾಣಸಿಗರು ಬಗೆ ಬಗೆಯ ಭೋಜನವನ್ನ ಸಿದ್ಧಪಡಿಸುತ್ತಿದ್ದಾರೆ. 2 ದಿನಗಳ ಕಾಲ ನಾನಾ ಬಗೆಯ ಭೂರಿ ಭೋಜನ ರೆಡಿಯಾಗಲಿದೆ.
ಒಟ್ನಲ್ಲಿ ಅರಮನೆ ನಗರಿಯಲ್ಲಿ ನವಜೋಡಿಗಳು ಕಂಗೊಳಿಸ್ತಾ ಇದ್ದು, ನಾಳೆ ಬೆಳಿಗ್ಗೆ ಮಾಂಗಲ್ಯ ಧಾರಣೆ ನಡೆಯಲಿದೆ. ಸತಿ ಪತಿಗಳಾಗಿ ಸಪ್ತಪದಿ ತುಳಿಯಲಿರೋ ಡಾಲಿ ಹಾಗೂ ಧನ್ಯತಾ ಬಲಗಾಲಿಟ್ಟು ಹೊಸ ಬಾಳಿಗೆ ಎಂಟ್ರಿ ಕೊಡಲಿದ್ದಾರೆ. Bureau report, News18.